ಅಖಂಡೇಶ್ವರ, ಷಣ್ಮುಖ ಶಿವಯೋಗಿಗಳ ಹೆಸರು. ಅವರ ವಚನಾಂಕಿತ ಅಖಂಡೇಶ್ವರ. ಎಷ್ಟು ಚಂದ ಇಟ್ಟಾರ ನೋಡ್ರಿ ಹೆಸರು, ಅಖಂಡೇಶ್ವರ. ಅವ್ರ ದೇವರಿಗೆ ಹೆಸರಿಟ್ಟಾರ ಅವ್ರು. ನಮ್ಮ ದೇವರ ಮನಿ ದೇವರು ಬ್ಯಾರೆ, ಮನದ ದೇವರು ಬ್ಯಾರೆ, ಜಾತಿ ದೇವರು ಬ್ಯಾರೆ, ಧರ್ಮ ದೇವರು ಬ್ಯಾರೆ, ನಡ್ಕೊಳ್ಳೋ ದೇವರು ಬ್ಯಾರೆ. ಅವ್ರ ನಮ್ಮ ದೇವ್ರು ಖಂಡ ಖಂಡ ತುಂಡು ತುಂಡಾಗ್ಯಾವ. ಆದ್ರೆ ಅವ್ರ ದೇವ್ರು ಅಖಂಡೇಶ್ವರ ಅಂತ ಹೆಸರಿಟ್ಟಾರ ಅವ್ರು. ಅಖಂಡೇಶ್ವರ ಅಂತ ಯಾರಿಗೆ ಅನ್ಬೇಕಂದ್ರ, ಈಗ ತಾಯಂದಿರದಿರಿ ನೀವು, ಈಗ ತಾಳಿ ಹಾಕೊಂತೀರಿ. ತಾಳಿ ನೋಡ್ರಿ, ಮಣಿ, ತಾಳಿಯ ಮಣಿಗಳೆಲ್ಲ ತುಂಡು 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 ಭಿನ್ನ ಭಿನ್ನದಾವ. ಆದ್ರ ತಾಳಿಯನ್ನ ಪೋಣಿಸಿದ ದಾರ ಅಖಂಡ ಐತದ. ಹಂಗ ಈ ಜಗತ್ತು ನೋಡ್ಲಿಕ್ಕೆ ಖಂಡ ಖಂಡವಾಗಿ ಕಂಡ್ರು ಈ ಜಗತ್ತನ್ನ ಪೋಣಿಸಿದ ಸೂತ್ರ ದೇವರು, ಅವನು ಅಖಂಡ ಇರುವುದಕ್ಕಾಗಿ ಅವನು ಅಖಂಡೇಶ್ವರ ಅಂತ ಹೆಸರು. ಅವನು ಅಖಂಡೇಶ್ವರ. ಅವ ಅಂತನ ಮನುಷ್ಯನೇ ಜೀವನವೇ ಒಂದು ಪೂಜೆ ಆಗಬೇಕು. ಪೂಜೆ ಅಂದ್ರೆ ಗುಡ್ಯಾಗ ಹೋಗಿ ಮಾಡೋದಲ್ಲ, ನಿನ್ನ ದೇಹ ದೇವಾಲಯ ಆಗಬೇಕು. ತನುವೆಂಬ ಗುಡಿಯೊಳಗೆ ಮನವೆಂಬ ಸಿಂಹಾಸನವನಿಕ್ಕಿ. ನಿನ್ನ ಮನಸ್ಸು ಗರ್ಭಗುಡಿಯಾಗಬೇಕು, ನಿನ್ನ ದೇಹ ದೇವಾಲಯ ಆಗಬೇಕು, ನಿನ್ನ ಎದೆಯೊಳಗ ಪರಮಾತ್ಮನ ಪ್ರತಿಷ್ಠಾಪನೆಯಾಗಬೇಕು. ಅದಕ್ಕೆ ಸತ್ಯ ದೇವರು ಅಂತ ಕರೀತಾರೆ. ಇಷ್ಟು ಪ್ರತಿಷ್ಠಾಪನೆ ಆತು ಅಂದ್ರ ನೀ ಏನು ಮಾತಾಡ್ತಿ, ಮಾತಾಡಿದ್ದೆಲ್ಲ ಸದ್ವಚನ ಅದು. ಯಾಕಂದ್ರೆ ಒಳಗ ಸತ್ಯ ದೇವ ಇರ್ತಾನೆ. ಏನು ವಿಚಾರ ಮಾಡ್ತಿ ಅದು ಸದ್ ವಿಚಾರ, ಏನು ಕೆಲಸ ಮಾಡ್ತಿ ಅದು ಸದಾಚಾರ, ಏನು ಭಾವಿಸ್ತಿ ಅದು ಎಲ್ಲ ಸದ್ಭಾವ. ಯಾಕಂದ್ರೆ ನಿನ್ನ ಜೀವನವೇ ಪೂಜೆ ಆಗ್ತೈತಿ, ದೇವರ ಎದ್ಯಾಕ ಕುಂತ. ನೀನು ದೇವರನ್ನ ಗುಡಿಯೊಳಗೆ ಪೂಜೆ ಮಾಡುವನಲ್ಲ, ನಿನ್ನ ಎದೆಯೊಳಗಿಟ್ಟು ಪೂಜೆ ಮಾಡವ. ಅದಕ್ಕೆ ನಿನ್ನ ಜೀವನವೇ ಒಂದು ಆರಾಧನೆ. ನಾವು ದೇವರನ್ನ ಗುಡಿಯೊಳಗಿಟ್ಟು ಪೂಜೆ ಮಾಡುವುದಲ್ಲ, ದೇವರನ್ನ ಎದೆಯೊಳಗಿಟ್ಟು ಪೂಜೆ ಮಾಡಿದ್ರೆ ಜೀವನ ಒಂದು ಬದುಕೇ ಆರಾಧನೆ ಅಷ್ಟೆ. ಬದುಕು ಆರಾಧನೆಯಾಗಬೇಕು, ಬದುಕೊಂದು ಪೂಜೆಯಾಗಬೇಕಲ್ಲ. ಹೆಂಗ್ ಬದುಕಬೇಕು ಮನುಷ್ಯ? ಸದಾಚಾರಿಯಾಗಿ ಬದುಕುದು. ಸತ್ಯವನ್ನ ನೀ ಅರುತಿ ಅಂದ್ರ ಅದು ಜ್ಞಾನ ಮಾರ್ಗ. ಸತ್ಯವನ್ನ ತಿಳಿದ್ರ ಜ್ಞಾನ ಮಾರ್ಗ, ಸತ್ಯವನ್ನ ನಂಬುದಿ ಅಂದ್ರೆ ಭಕ್ತಿ ಮಾರ್ಗ, ಸತ್ಯವನ್ನ ಆಚರಣೆ ಮಾಡದಿ ಅಂದ್ರೆ ಕರ್ಮ ಮಾರ್ಗ, ಇವೆಲ್ಲವನ್ನು ತಿಳಿದಿ ಅಂದ್ರೆ ಅದೇ ಮುಕ್ತಿ ಮಾರ್ಗ, ಜೀವನ್ ಮುಕ್ತಾವಸ್ಥೆ ಅಂತ ಕರೆದ್ರ ಅದಕ್ಕೆ. ಇದನ್ನು ತಿಳಿದು ಬದುಕೋದ ಮನುಷ್ಯ. ದೇವರ ನಿನ್ನ ಎದ್ಯಾಗ ಕುಂತ ಅಂದ್ರೆ ನೀ ಏನ್ ಕೆಲಸ ಮಾಡ್ತಿ? ಸದಾಚಾರಿ ನೀನಷ್ಟೆ. ಸದಾಚಾರಿಯಾಗಿ ಬದುಕಬೇಕು ಮನುಷ್ಯ. ಸದಾಚಾರ ಅಂದ್ರೆ ಸಂತರ ಆಚರಣೆ. ಏನು ದೊಡ್ಡವರು ತಿಳಿದು ಬದುಕ್ಯಾರಲ್ಲ ಆ ಆಚರಣೆ. ಹೆಂಗ ಬದುಕಿದ್ರು ಇಲ್ಲಿ ಬದುಕಲಿಲ್ಲ ಏನು, ಎಷ್ಟು ಜನ ಹ್ಯಾಗ್ ಹ್ಯಾಗ್ ಬದುಕಿದ್ರು, ಎಷ್ಟು ದೊಡ್ಡವರು ಬದುಕಿದ್ರು. ನಾವೆಲ್ಲ ಸರ್ ಎಂ ವಿಶ್ವೇಶ್ವರಯ್ಯನವ್ರ ಹೆಸರು ಕೇಳಿವಿ.
ವಿಶ್ವೇಶ್ವರಯ್ಯನವರು ಎಷ್ಟು ದೊಡ್ಡವರು, ಎಷ್ಟು ಆಚಾರಶೀಲರು. ಇವತ್ತು ಮಂಡ್ಯ ಮೈಸೂರು ಕಡೆ ಹೋದ ಜನ ಅವರು KRS ಕಟ್ಟಿದ್ರು, ಅವರೇ ಅದನ್ನು ಡಿಸೈನ್ ಮಾಡಿದ್ದು. KRS ಕಟ್ಟಿದ್ದಕ್ಕಾಗಿ ಇವತ್ತಲ್ಲೆಲ್ಲ ನೀರಾವರಿ. ಜನ ಟ್ರೈನ್ನೊಳಗ ಬಸ್ಸಿನೊಳಗ ಮಂಡ್ಯ ಮೈಸೂರು ಕಡೆ ಹೋಗೋರು ಬೆಳೆದ ತೆಂಗು, ಬೆಳೆದ ಬಾಳೆ, ಬೆಳೆದ ಕಬ್ಬ, ಬೆಳೆದ ಭತ್ತ ಹಸಿರು ನೋಡಿ ಇದು ತೆಂಗ, ಇದು ಬಾಳೆ, ಇದು ಕಬ್ಬು ಅಂತ ಹೇಳೋದಿಲ್ಲ ಅಂತ. ಆ ಹಸಿರು ನೋಡಿ ಇದು ಬಾಳೆ, ತೆಂಗು, ಕಬ್ಬು ಅಂತ ಹೇಳೋದಿಲ್ಲ. ಇದು ಏನೇನು ಕಾಣ್ತೈತೆಲ್ಲ ಇದೆಲ್ಲ ವಿಶ್ವೇಶ್ವರಯ್ಯ, ಇದೆಲ್ಲ ವಿಶ್ವೇಶ್ವರಯ್ಯ, ಇದೆಲ್ಲ ವಿಶ್ವೇಶ್ವರಯ್ಯ. ಅಂಥ ವಿಶ್ವೇಶ್ವರಯ್ಯನವರು KRS ಕಟ್ಟಬೇಕಾದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಒಡೆಯರಿದ್ರಂತ. ಇವರು ಅದನ್ನೆಲ್ಲ ಡಿಸೈನ್ ಮಾಡಿ ಪ್ಲಾನ್ ಮಾಡಿ ಕೃಷ್ಣರಾಜ ಒಡೆಯರ್ ಹತ್ರ ಎದುರಿಟ್ಟಾಗ ಕನ್ನಂಬಾಡಿ ಕಟ್ಟಬೇಕು, ಉಪಯೋಗ ಆಗ್ತೈತೆ ರೈತರಿಗೆ. ಅವಾಗ ಕೃಷ್ಣರಾಜ ಒಡೆಯರು ಸ್ವಲ್ಪ ಹಿಂದ ಮುಂದ ಮಾಡಿದ್ರಂತ, ರೊಕ್ಕ ದುಡ್ಡು ಎಲ್ಲಿಂದ ತರೋದು? ಅವ್ರ ಹಠ ಹಿಡಿದು ಒಪ್ಸಿದ್ರಂತ ಅವ್ರಿಗೆ, ನೀವು ಮಾಡ್ಲೇಬೇಕಿದನ್ನಂತ. ಯಾರೋ ಒಬ್ರು ಕೇಳಿದ್ರಂತ ವಿಶ್ವೇಶ್ವರಯ್ಯನವ್ರಿಗೆ, ಅಲ್ಲ ಮೈಸೂರು ಮಹಾರಾಜರ ಒಡೆಯರು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರ ಹತ್ರ ಹೋಗಾಕನ್ನ ಜನ ಹೆದರ್ತಾರ, ನೀವು ಹಠ ಹಿಡಿದು ಅವ್ರಿಗೆ ಕಂಪೆಲ್ ಮಾಡ್ತೀರಿ, ಆರ್ಡರ್ ಮಾಡ್ತೀರಲ್ಲ, ಈ ಶಕ್ತಿ ನಿಮ್ಗೆ ಎಲ್ಲಿಂದ ಬಂತು ಅಂತ. ಇಷ್ಟು ಧೈರ್ಯ ನಿಮಗೆ ಮಹಾರಾಜರಿಗೆ ಎದೆಗೊಟ್ಟು ಹೇಳುವಂತ ಧೈರ್ಯ ಎಲ್ಲಿಂದ ಬಂತು ನಿಮಗ? ಅವಾಗ ವಿಶ್ವೇಶ್ವರಯ್ಯ ಹೇಳದ್ನಂತ, ನೋಡು, ಮಹಾರಾಜರಿಗೆ ಸತ್ಯವನ್ನ ಸತ್ಯದಂತೆ ಹೇಳುವ ಎದೆಗಾರಿಕೆ ನನಗೆ ಎಲ್ಲಿಂದ ಬಂತು ಅಂದ್ರ, ನಾನು ದಿವಸ ಅರಮನೆಗೆ ಹೋಗುವಾಗ ನಂದೊಂದು ಪಾಕೆಟ್ನಾಗ ರಾಜೀನಾಮೆ ಪತ್ರ ಇಟ್ಕೊಂಡ ಹೋಗಿ ನಾನು ಹಂಗ ಹೋಗುದಿಲ್ಲ ಅಂತ ಹೇಳಿದ್ರಂತ. ಅದಕ್ಕ ಆ ಧೈರ್ಯ ಬಂದೈತೆ ನನಗೆ. ನಮ್ಮ ಬಕ್ಕಣದಾಗ ನಾವು ನೌಕರಿಗೆ ಅರ್ಜಿ ಇಟ್ಕೊಂಡು ಹೋಗ್ತೀವಿ, ಅವ ಪ್ರತಿನಿತ್ಯ ರಾಜೀನಾಮೆ ಪತ್ರ ಇಟ್ಕೊಂಡು ಹೋಗ್ತಿದ್. ನನ್ನ ಸತ್ಯದ ಆಚರಣೆಯಿಂದ ಈ ಧೈರ್ಯ ಬರ್ತೈತಿ. ಇವತ್ತು ನಮ್ಮೆಲ್ಲ ಆಫೀಸರ್ಗಳು ಅದೆಲ್ಲ ನೋಡ್ತೀವಲ್ಲ ವ್ಯವಸ್ಥೆಯೊಳಗೆ, ಯಾಕೆ ಧೈರ್ಯ ಇಲ್ಲ, ಯಾಕೆ ಟೆನ್ಷನ್ ಅಂದ್ರೆ ನಮಗೆ ಸತ್ಯದ ಆಚರಣೆಯ ಕೊರತೆ ನಮ್ಮಲ್ಲಿ ಐತೆ ಅಷ್ಟೆ. ಸತ್ಯದ ಅನುದಾನದಿಂದ ಜಗತ್ತು ಕಟ್ಲಿಕ್ಕೆ ಅವ್ರೇನು ಅನುದಾನದಿಂದ ಕಟ್ಲಿಲ್ಲ, ಸತ್ಯದ ಆಚರಣೆಯಿಂದ ಕಟ್ಟಿದ್ರು. ನಮಗ ಆ ಧೈರ್ಯ ಇಲ್ಲ ಅಷ್ಟು. ಯಾರೋ ಒಬ್ಬರು ರಿಟೈರ್ಡ್ ಆದ್ರಂತ ಆಫೀಸರ್. ರಿಟೈರ್ಡ್ ಆದ್ಮೇಲೆ ಅವ್ರ ಸ್ನೇಹಿತರಿಗೆ ಹೇಳ್ತಿದ್ರಂತ, ನಮಗ ಅರ್ಧ ಪಗಾರ ಬರಕತ್ತೈತ್ ನೋಡ್ರಿ ಅಂತ. ಅವಾಗ ಅವ್ರು ಹೇಳಿದ್ರು, ಅಲ್ರಿ ಮತ್ತೆ ರಿಟೈರ್ಡ್ ಆಗಿರಿ, ಈಗ ಅರ್ಧ ಪಗಾರ ಬರ್ತೈತಿ. ಅಲ್ಲಿ ರಿಟೈರ್ಡ್ ಆದ್ರೆ ಏನಾಯ್ತು? ಅಲ್ರಿ ರಿಟೈರ್ಡ್ ಆದ್ರೆ ಏನು ಕೆಲಸ ಇರುದಿಲ್ಲ, ಅರ್ಧ ಪಗಾರ ಬರ್ತೈತಿ. ಅಲ್ರಿ ಮೊದಲು ಏನೂ ಕೆಲಸ ಮಾಡ್ತಿದ್ದಿಲ್ಲ, ಅವಾಗ ಪೂರಾ ಕೊಡ್ತಿದ್ರು, ಈಗ ಯಾಕೆ ಅರ್ಧ ಕೊಡ್ತಾರ ಗೊತ್ತಾಗುವಲ್ದು. ಅಂದ್ರೆ ಎರಡೂ ಸೇಮ್, ನಾವು ರಿಟೈರ್ಡ್ ಆದ್ರೂ ಅಷ್ಟೇ ಅದೀವಿ, ಮೊದಲು ನೋ ಡಿಫರೆನ್ಸ್ ಎಟ್ ಆಲ್.